ಇವತ್ತು ಏನು ಎಂಪ್ಲಾಯಬಿಲಿಟಿ ಅಂತ ಏನು ಹೇಳ್ತೀವೋ ನಮ್ಮಲ್ಲಿ, ಅದಕ್ಕಿಂತ ಹೆಚ್ಚು ಅಲ್ಲಿ ರೈತರಿಗೆ ಮಾನ್ಯತೆ ಇದೆ. ಇದನ್ನು ಒಪ್ಕೋತಿರೋ ಬಿಡ್ತಿರೋ ನನಗಂತೂ ಗೊತ್ತಿಲ್ಲ. ನಾವು ಚೈನಾನ ಒಂದು ಕಡೆ ವಿರೋಧಿಸ್ತೀವಿ, ನಾವು ರಾಜತಾಂತ್ರಿಕವಾಗಿ ನಮ್ಮ ಶತ್ರು ದೇಶ ಹಾಗೆ ಹೀಗೆ ಅಂತೇಳಿ. ಬಟ್ ನಿಜವಾಗಿ ಅಲ್ಲಿರ್ತಕ್ಕಂಥ ಮನಸ್ಥಿತಿ, ಅಲ್ಲಿರ್ತಕ್ಕಂಥ ಅಭಿವೃದ್ಧಿ, ಅಲ್ಲಿರ್ತಕ್ಕಂಥ ಟೆಕ್ನಾಲಜಿ, ಟೆಕ್ನಾಲಜಿಕಲ್ ಟುವರ್ಡ್ಸ್ ಇದು ಏನು ಅಗ್ರಿಕಲ್ಚರಿಸ್ಟ್. ಈಗ ನಾವು ಬರ್ತಕ್ಕಂಥ, ಈಗ ನಾವೇನು ವ್ಯವಸಾಯದಲ್ಲಿ ಬಳಸ್ತಾ ಇದ್ದೀವೋ ಎಲ್ಲ ತಂತ್ರಗಾರಿಕೆಗಳು, ಎಲ್ಲ ಗೊಬ್ಬರ ಅಥವಾ ಎಲ್ಲ ಇತ್ಯಾದಿಗಳೆಲ್ಲವೂ ಕೂಡ ಚೈನಾದಿಂದಲೇ, ಬೈ ಸಮವೇ ಅದೇ ಅದರ್. ಇವತ್ತು ನಾವು ಬಳಸ್ತಾ ಇದ್ದೀವಿ ಟೆಕ್ನಾಲಜಿ ಅಂದ್ರೆ ಅದು ಚೈನಾದ್ದೇ. ಇವತ್ತು ನಾವು ಕನ್ಸ್ಟ್ರಕ್ಷನಲ್ಲಿ ನಾವು ಟೆಕ್ನಾಲಜಿ ಬಳಸ್ತಾ ಇದ್ದೀವಿ ಅಂದ್ರೆ ಚೈನಾದ್ದೇ. ಬಟ್ ಅಂಥ ಮುಂದುವರೆದ ದೇಶಗಳು ಕೂಡ ಈ ರೈತ ವರ್ಗವನ್ನು ಕಡೆಗಣಿಸಿಲ್ಲ ಅಲ್ಲಿ. ಅಲ್ಲಿ ನೋಡಿ, ರೈತರು ತುಂಬ ಉತ್ತಮವಾಗಿರ್ತಾರೆ ಅಲ್ಲೊಬ್ಬ ಎಂಪ್ಲಾಯಿಗಿಂತ, ಸರ್ಕಾರಿ ನೌಕರರಿಗಿಂತ, ಉದ್ಯಮಿಗಿಂತ ಅಥವಾ ದುಡಿಮೆ ಮಾಡ್ತೋನ್ಕಿಂತ ರೈತ ವರ್ಗ ಚೆನ್ನಾಗಿದೆ ಅಲ್ಲಿ ಚೈನಾದಲ್ಲಿ. ನಾವು ತುಂಬ ಕಡೆ ಓದ್ಕೊಂಡಿದ್ದೀವಿ. ಸೊ ಆ ಮನಸ್ಥಿತಿ ಬರಬೇಕಿಲ್ಲಿ ನಮ್ಮನ್ನು ಆಳೋರ್ಗೆ. ನಮ್ಮನ್ನು ಆಳೋರು ಏನು ಮಾಡಿದ್ದಾರೆ ಅಂದರೆ, ಇವತ್ತು ರೈತ ವರ್ಗವನ್ನು ಎಲ್ಲೋ ಒಂದು ಕಡೆ ಕಡೆಗಣಿಸಿದ್ದಾರೆ ಎಲ್ಲ ಪಕ್ಷಗಳು, ಎಲ್ಲ ಆಡಳಿತ ವರ್ಗದವರು ಕೂಡ. ಅದು ಬ್ಯೂರೋಕ್ರಸಿ ಆಗ್ಬೋದು, ಆಡಳಿತ ವರ್ಗ ಆಗ್ಬೋದು, ಅಥವಾ ನಮ್ಮ ರಾಜಕಾರಣ ಆಗ್ಬೋದು. ಇವತ್ತು ಎಲ್ಲೋ ಒಂದು ಕಡೆ ರೈತ ವರ್ಗವನ್ನು ಕಡೆಗಣಿಸ್ಬಿಟ್ಟಿದ್ದಾರೆ ಅವರು.